ಬೇಕೇ ಬೇಕು, ಬೇಕೇ ಬೇಕು. ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲ ಸರ್.
ಅಲ್ಲ, ಫೋನ್ ಎತ್ತಾಕ್ತಾ ಇರಲ್ಲ ಅವ್ರ.
ನಮಗ ನಮಗ್ ಟಿ ಸಿ ಭಾಳ ಆಗ್ಯಾವ, ನಾವ್ ಎಲ್ಲಿ ಕೆಲಸ ಮಾಡೋಣಂತೆ ಅವ್ರ ಅಂತಾರ.
ಹೊಲಗಳು ಹಚ್ಚಾಕ ಕುಂದ್ರ ಫೋನ್ ನಂಬರ್ ಬ್ಲಾಕ್ ಮಾಡ್ತಾರ್ರಿ ಅವ್ರ.
ಫೋನ್ ರಿಸೀವ್ ಮಾಡಾಕತ್ತಿಲ್ರಿ ನಮ್ಮವ.
ಕೊಡಾಕ್ ಬಂದೇವಿ.
ಈಗ ನೀವು ಎ ಡಬ್ಲ್ಯೂ ತಿಳಿಸಿರನ್ರಿ ವಿಷಯ?
ಎ ಡಬಲ್ ಅವ್ರಿಗೆ ಮೊನ್ನೆ ನಾನೇ ಫೋನ್ ಮಾಡಿ ಮಾತಾಡೇನ್ ಸರ್. ಅವ್ರು ಹೊಳ್ಳಿ ಹಚ್ತಾನೆ ಅಂದ್ರೆ ನನಗೆ ಕಾಲ್ ಮಾಡಿಲ್ಲ ಅವ್ರು.
ಈಗ ಎಷ್ಟು ದಿವ್ಸ ಕರೆಂಟ್ ಇಲ್ರಿ ಅಲ್ಲಿ?
ನಮ್ಗೆ ಒಂದು ಎಂಟರಿಂದ ಹತ್ತು ದಿನ ಆತ್ ಸರ್.
ಇವತ್ತು ಕರೆಂಟೇ ಇಲ್ಲ ಏನ್ರಿ?
ಭಾಳ ಈ ಸೀಸನ್ ಪೂರ್ತಿ ಕರೆಂಟ್. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯುತ್ ಕಳ್ಳತನವನ್ನು, ವಿದ್ಯುತ್ ಕಳ್ಳತನವನ್ನು, ವಿದ್ಯುತ್ ಕಳ್ಳತನವನ್ನು ಕಳ್ಳತನವನ್ನು ಬೇಕೇ ಬೇಕು. ಈಗ ಒಂದು ವರ್ಷ ಎರಡು ವರ್ಷದಿಂದನೂ ನಾವು ನೋಡಾಕತ್ತೇವಿ. ಭಾಳ ದಿನ ಆತ ಕೆ ಬಿಗೆ ಬರೋಕ್ಕಾಗಿಲ್ಲ ನಮ್ಗೆ. ಇಲ್ಲಿ ನಮ್ಗೆ ಸರಿಯಾಗಿ ವೋಲ್ಟೇಜು ಕೊಡಾಕತ್ತಿಲ್ಲ. ವೋಲ್ಟೇಜ್ ಹೋಗ್ಲಿ, ಕರೆಂಟ್ ಅಂತೂ ನಮ್ಮ ಕಡೆ ಬರಾಕತ್ತೇ ಇಲ್ಲ. ಅವ ಕೆ ಬಿ ಆರ್ ಸತ್ತಾರ ಅನ್ನೋದು ಗೊತ್ತಿಲ್ಲ ನಮ್ಗೆ, ಅದಾರ ಅನ್ನೋದು ಗೊತ್ತಿಲ್ಲ. ಇವತ್ತಿನ ದಿನ ನಾವು ಅದಕ್ಕಾಗಿ ಸ್ಟ್ರೈಕ್ ಮಾಡೋಕ್ಕಾಗಿ ನಾವೆಲ್ಲ ರೈತರು ಸೇರಿ ಇಲ್ಲಿಗೆ ಬಂದಿದ್ದೀವಿ. ಬಂದು ಅದು ಇವತ್ತು ನಾವು ಅವ್ರಿಗೆ ಮನವಿ ಸಲ್ಲಿಸಿ ಏನು ಅವ್ರಿಗೊಂದು ಟೈಮ್ ಕೊಟ್ಟು ಹೋಗ್ತೇವೆ ನಾವು. ಅಲ್ಲಿ ಮಠ ಏನಾರ ಅವ್ರು ಸರಿ ಮಾಡ್ಕೊಲಿಲ್ಲ ಅಂತಂದ್ರೆ ಮುಂದಿನ ಕಾನೂನು ಕ್ರಮ ಏನೈತಲ್ಲ ಅದನ್ನು ನಾವು ಅವ್ರಿಗೆ ರೋ ಎಲ್ಲ ರೈತರು ಸೇರಿ, ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲರೂ ಸೇರಿ ನಾವು ರೋಡ್ಗಿಳಿದು ಅದನ್ನು ಪ್ರತಿಭ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ಅವ್ರಿಗೆ ಕಾನೂನು ಕ್ರಮ ಕೈ ಕೈಗೊಳ್ಳುವಂತೆ ನಾವು ಮಾಡ್ತೀವಿ. ಉಳಿಲಿಲ್ಲ ಅಂತಂದ್ರೆ ನಾವು ಎಲ್ಲ ರೈತರು ಇಲ್ಲೇ ಕೆ ಬಿ ಮುಂದೆ ಬಂದು ಆತ್ಮಹತ್ಯೆ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳುವಂಥ ಕೆಲಸವನ್ನು ನಾವು ಮುಂದೆ ಮಾಡ್ಬೇಕಾಗತ್ತೈತಿ. ಅದಕ್ಕೆಲ್ಲ ಹೊಣೆ ಕೆ ಬಿ ಅವರ ಸ ಪಾಲ್ದಾರಕರ ಅದ್ರೊಳಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ತಿಪ್ಪನವ್ರು ಅಂತೇಳಿ.
ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾ ರೈತ ಸಂಘದ ಅಧ್ಯಕ್ಷರು ಶಂಕರಪ್ಪ ತಿಪ್ಪಣ್ಣವ್ರು ಅಂತೇಳಿ. ಇದು ನಿರಂತರ ಜ್ಯೋತಿ ಅಥವಾ ಇದು ಕರೆಂಟ್ ಲೈನು ಯಾವುದು ಬರದಾರ ಏಳು ತಾಸು ಬರದಂಗೆ ಎಲ್ಲನೂ ಮಾಡ್ಕೊತ ಹೋಗಿ ಇಲ್ಲಿ ಮಟನೂ ಈಗ ಇತ್ತ ಇದಕ್ಕೆ ಕೆ ಬಿಗೆ ಬಂದಿದ್ದಿಲ್ಲ ನಾವು. ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ಕಾರ ಅಂತೇಳಿ ನಮ್ಮ ಎ ಡಬ್ಲ್ಯೂ ಸಾಹೇಬರು ಎಲ್ಲ ಮಾಡಿದರು. ಈಗ ಎಲ್ಲ ಕಡೆಗೂ ಕರೆಂಟ್ ಲೈನ್ ಹತ್ತತಿ. ಇರೋರಿಬ್ಬರು ಅವ್ರ ಲೈಮನ್ಗಳಿಬ್ಬರು ಏನು ಮಾಡ್ತಾರೆ ಇವ್ರೆ, ಲೈಮನ್ಗಳು ವರ್ ಕೊರತೆ ಐತಿ. ಮತ್ತು ಈ ಲೈನ್ಗಳು ಏನೈತಲ್ಲ ಬೇರೆ ಬೇರೆ ತಂತಿ ಕೊಟ್ಟು ಕೊಟ್ಟು ಬೇರೆ ಕಡೆ ಒಯ್ತಾರೆ. ಈ ಬಮ್ಮಿಗಟ್ಟಿ ತವರಗಿರಿ ಲೈನ್ ಐತಲ್ಲ, ಯಾವ ಕರೆಂಟು ಬರಂಗಿಲ್ಲ. ಅದು ಇಪ್ಪತ್ನಾಲ್ಕು ತಾಸು ಹೋಗೋದು ಬರೋದು, ಹಂಗೆ ಹೋಗೋದು ಪಕ್ಕಕ್ಕನ ಹೋಗೋದು ಪಕ್ಕಕ್ಕನ ಬರೋದು. ಈ ಕಾರಣಕ್ಕಾಗಿ ನಾವು ಇಲ್ಲಿ ಮಟ್ಟ ಏನು ಹೇಳಿದ್ದಿಲ್ಲ ಅವ್ರಿಗೆ. ಈಗ ಸ್ವಲ್ಪ ನಮಗೆ ಭಾಳ ರೈತರಿಗೆಲ್ಲ ಭಾಳ ತೊಂದರೆ ಆಗೈತಿ.
ನೀವು ತುಂಬಾ
ಅದ್ರ ಬೇರೆ ಏನಾಕೈತಿ, ಎಲ್ಲರೂ ಕಾಳು ಹಾಕ್ಯಾರ, ಅದಕ್ಕೆ ನೀರು ಸರಿಯಾಗಿ ಬರಲ್ಲ.
ನೀವು ಸಾರ್ ಕೇಳಿದ್ರೆ ಹೋದ ವಾರ ಇನ್ನೂ ಇಲ್ಲ, ಈ ವಾರ ಹೋದ ವಾರ ಏನೋ ಇಲ್ಲ.
ಮೂರು ಗಂಟೆ ಕರೆಂಟ್ ಹಾಕೋದು, ಅದನ್ನು ಮೂರು ಗಂಟೆಗೆ ಹಾಕಿದ್ರಂದ್ರೆ ಹನ್ನೆರಡು ಕರೆಂಟ್ ತೆಗೆದು ದನಕ್ಕೆ ನೀರು ಹೆಂಗೆ ಕುಡಿಸ್ತಾರೆ ಇವರು? ಯಾವಾಗ ಕರೆಂಟ್ ಹಾಕ್ಬೇಕು ಯಾವಾಗ ಬಿಡ್ಬೇಕು ಅನ್ನೋದ್ರ ಸ್ವಲ್ಪ ಅವ್ರಿಗೆ ಮಾಹಿತಿ ಇಲ್ಲ. ಆ ಕಂಬದನ್ಗ ಕ ಕಂಬಕ್ಕೆ ಕರೆಂಟ್ ಗಿಡಗಳು ಹತ್ತಿದ್ದು ಕರಿಯೋದು ಗೊತ್ತಿಲ್ಲ.
ಈಗ ಈ ವಾರ ಮೂರು ದಿನದ ಕೊಟ್ಟಿಲ್ಲ ಸಪ್ಲೈ
ಇವೆಲ್ಲ ಲೈಮನ್ನರ ಕೆಲಸ ಏನು, ಇವು ವಿದ್ಯುತ್ ಕೆಲಸ ಏನಿದೆ?
ಈಗ ಕೊಟ್ರ
ಈಗ ಬೇರೆ ಕಡೆಗೆಲ್ಲ ಸಿಕ್ಕಾಪಟ್ಟಿ ಮಾಡ್ತಾರೆ, ನಮಗೇನು ಮಾಡೋರು ಇವರು?
ಅಲ್ಲ, ಇವತ್ತು ಇವತ್ತು ಹೋಗಿತ್ತಲ್ಲ ಕರೆಂಟ್.
ಹೇಳ್ಬೇಕಂತ ಇಷ್ಟಪಡಕತ್ತೀವಿ. ಈಗ ಇಲೆಕ್ಷನ್ ಆದ್ಮೇಲಂತೂ ಶಾಸಕರು ನಮ್ಮ ತಾವರಗೇರಿ ಮತ್ತು ಬೊಮ್ಮಿಗಟ್ಟಿ ಪಂಚಾಯತಿ ಯಾವಾಗಲೂ ಭೇಟಿನೇ ಇಲ್ಲ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ದೈವ ಶಾಸಕರು ನಮ್ಮ ಕಲಘಟಗಿ ಶಾಸಕರು ಸಂತೋಷ್ ಲಾಡ್ ಅವ್ರಿಗೂ ಕೂಡ ಈ ಒಂದು ಮಾತು ತಿಳಿಸ್ಬೇಕು. ನಾವು ತಾವರಗೇರಿ ಮತ್ತು ಬೊಮ್ಮಿಗಟ್ಟಿ ಕಲಘಟಗಿ ಕ್ಷೇತ್ರದ ಒಳಗೆ ಅದಾವ ಅನ್ನೋ ಮಾತನ್ನ ಅವ್ರಿಗೆ ನಿಮ್ಮ ಮಾಧ್ಯಮದ ಮೂಲಕ ತಿಳಿಸ್ಬೇಕಂತ ಹೇಳಿ ನಿಮ್ಗೆ ಕೇಳ್ಕೊಂತ. ಸಿಬ್ಬಂದಿ ವರ್ಗಕ್ಕೆ
ಸಾಹೇಬ್ರ ಮೇಲೆ ಮಾತಾಡಿದ ಆಗೈತಿ. ಈಗ ನಾವು ಅದಕ್ಕೆ ಅನ್ನಂಗಿಲ್ಲ, ನಮಗ ನಮಗ್ ಟಿ ಸಿ ಬೇಕ, ಸ್ಟೇಷನ್ ಬೇಕ.
ಇಲ್ರಿ, ಸ್ಟೇಷನ್ ಆಗ್ಲಿಲ್ಲ ಅಂದ್ರೆ ಇದು ಅದ್ರ ಸಮಸ್ಯೆ ಇರುದೇ ರೀ ಮತ್ತ.
ಅಲ್ರಿ, ನಾವ್ ಹೇಳೋದ್ ಕೇಳ್ರಿ, ಅದನ್ನ ಆಗ್ಲಿ.
ಕರೆಂಟ್ ತೆಗೆದು ಬಿಡೋಣ, ಅದು ಆಗ ಮಟ ಸರ ಆ
ಸ್ಟೇಷನ್ ಆಗ ಮಟ ಹೆಂಗ ಬಂದ್ ಮಾಡೋಣ?
ನೋಡ್ರಿ, ಸ್ಟೇಷನ್ ಪ್ರಪೋಸಲ್ ಕಳ್ಸಿವ್ರಿ.
ಲೈನ್ ಕಟ್ ಮಾಡಿಬಿಡ್ರಿ ಪೂರ.
ಹಾ ಐತಿ, ಇಲ್ಲ ಅಂತಲ್ಲ.
ನಿಮ್ಮದ ಎಲ್ಲ
ನೀವರ
ನಾವ್ ಎಮ್ ಎಲ್ ಎಗೆ ಹೇಳೇವಿ, ಎಲ್ಲಾರ್ಗು ಹೇಳೇವಿ,
ಅಲ್ಲಿ ಎಲ್ಲ ನಡ್ತಾಕ್ಬಿಡ್ರಿ ಅಟ್ಟ ಬರೋರು.
ಎಮ್ ಎಲ್ ಎಗೆ ಹೇಳೇವಿ, ಎಲ್ಲ ಹೇಳೇವಿ ನಾವು.
ಕರೆಂಟ್ ತೆಗೀರಿ, ಅಲ್ಲಿ
ನೀವು ಅದ್ರ ಬಗ್ಗೆ ಅನ್ಬೇಡಿ, ನಾವು ಸ್ಟೇಷನ್ ಮಾಡತ್ತೇವೆ, ನಿಮ್ಗೆ ಕರ್ಕೊಂಡು ಹೋಗಿ
ಗೌರ್ಮೆಂಟ್ ಹಂಗಾರ ಒಂದು ಆಗಿ ನವಾರಿ ಸರ.
ಇಲ್ರಿ, ಎಲ್ರು ಯಾರಿಗಾರು ಹೇಳ್ರಿ.
ಎಲ್ಲಾರು ನಾವು ಸಂಬಂಧಪಟ್ಟ ಎಲ್ಲಾರು ಅವಾಗ
ನಮಗೆ ಇದು ಆಗ್ಬೇಕನ್ನೋ ನವ
ಹಾ, ಹೇಳ್ರಿ, ಅದೇ ಹೇಳ್ರಿ, ಅದಕ್ಕೆ ಇನ್ನ ಟೆಂಡರ್
ಹೇಳ್ತೇವೆ, ಲಾಡ್ ಸಾಹೇಬ್ಗೆ ಹೇಳ್ತೇವೆ. ಈಗ
ಎಲ್ಲ ಕಡೆಯೂ ಕರೆಂಟ್ ಇರ್ತಾವ, ಇಲ್ಲೇ ಬೆಂಕಿ ಹತ್ತೈತೆ ಅಂದ್ರೆ.
ಆಗಿಲ್ಲ.
ನಾವ ನಿಮ್ಗೆ ಅನ್ನಕತ್ತಿಲ್ಲ, ನಾವು ಮಾಡತ್ತೇವೆ ಅದನ್ನು.
ಇಲ್ರಿ, ಈಗ ತಪ್ಕೊಂಡಿದಾಗ ಸ್ಟೇಷನ್ ಆಯ್ತು, ಅಲ್ಲಿ ಭಾಗದಾಗ ಸ್ವಲ್ಪ ಪ್ರಾಬ್ಲಮ್ ಕಡಿಮೆ ಆಗೈತಿ.
ಹಾ, ನಾವ್ ಅದನ್ನ ಮಾಡಾಕ ಹೇಳೇವ್ರಿ ಸರ್.
ಈಗ ನಿಮ್ ಭಾಗದಾಗ ಸ್ಟೇಷನ್ ಆದ್ರೆ ಕಡಿಮೆ ಆಗುತ್ತೆ.
ಅಲ್ಲಿ ಮಟ್ಟ ನಮ್ಗೆ ಈಗ ಜೀವನ ಸಾಕಾಕ ಇರ್ಬೇಕಲ್ಲ.
ಮಾಡಾಕಿಲ್ರಿ, ನೀವು ಜಾಗ ಕೊಡಾಕ ಎರಡ್ ವರ್ಷ ತಗೊಂಡ್ರಿ.
ಮಾಡ್ಕೊರಿ ಸರ, ಜಂಗಲ್ನ ಪರ್ಮಿಷನ್ ತಗೊಂಡ್ ಮಾಡ್ಕೊರಿ.
ಎಲ್ಲ ಆಗೈತಿ, ಜಾಗ ಆಗೈತಿ, ಪರ್ಮಿಷನ್ ಹೇಳ್ಬೇಕಂತ.
ರೈತರ ಭೂಮಿ ಯಾರು ಕೊಡಂಗಿಲ್ರಿ ಇಲ್ಲಿ.
ಅದೇ ರೀ, ಆ ಜಾಗ ಮಾಡಿಸಿ ಅವರಿಗೆ ನಿರಂತರ ಕರೆಕ್ಟಾಗಿ ವಿದ್ಯುತ್ ಪುರವಠ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹೌದು,
ಹ್ಮ್ ಮತ್ತು ಆಮೇಲೆ ಇದು ಸಮಸ್ಯೆ ಹೇಳ್ದಲ್ರಿ ನಾನು, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ರಿ. ನಿಮ್ಗೆ ಏನಾದ್ರು ತಾತ್ಪೂರ್ವಿಕ ಸಮಾಧಾನಕ ಬಹುಮಾನ ಅಷ್ಟೇ ನಾ ಹೇಳೋದು. ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ನಿಮ್ಮ ಭಾಗದಾಗ ಸ್ಟೇಷನ್ ಆದಾಗ ಮಾತ್ರ ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ.
ಹಂಗ
ನಿಮ್ಮ ಬೊಮ್ಮಿಗಟ್ಟಿದಾಗ ಎಲ್ಲಿವರೆಗೂ ಉಪಕೇಂದ್ರ ಆಗುದಿಲ್ಲ. ಇದು ಸ- ಸಮಸ್ಯೆ ನಾವು ಈಗ ಇವತ್ತು ಸಮಸ್ಯೆ ಆಗಿದ್ರೆ ಏನೋ ಸ್ವಲ್ಪ ಹೆಂಗಾರ ಮಾಡಿ ಸರಿಪಡಿಸಿ ಕೊಡ್ಬೋದು, ಮತ್ತು ಅದು ನಿರಂತರ ಪರ್ಮನೆಂಟ್ ಸೊಲ್ಯೂಷನ್ ಆಗುದಿಲ್ಲ. ಈ ವಿಷಯ ನಿಮ್ಗೆ ಪರ್ಮನೆಂಟ್ ತಲೆಗಿರಲಿ, ಅದಕ್ಕೆ ಹೇಳ್ತೀವಿ.
ಅದು ಉಪಕೇಂದ್ರ ತರೋ ಕೆಲಸ ಯಾರು ಮಾಡ್ಬೇಕು ಸರ್?
ಯಾಕಂದ್ರೆ ನೀವು ಉಪಕೇಂದ್ರ ಸ್ಟೇಷನ್ ಸ್ಟೇಷನ್ ಒಳಗೆ ನಿಮ್ಗೆ ಬೊಮ್ಮಿಗಟ್ಟಿ ಸ್ಟೇಷನ್ ಆಯ್ತಂದ್ರೆ ಅವಾಗ ಲೈನ್ ಲೆಂತ್ನು ಕಡಿಮೆ ಆಗುತ್ತೆ.
ಅದನ್ನ ರೈತರ
ಹತ್ರ ಲೈನ್ ಇರೋದ್ರಿಂದ ನಿಮ್ಗೆ ಯಾರಿಗೇನು ಅಡಚಣೆ ಯಾವ ಇರೋದಿಲ್ಲ.
ಓಕೆ ಸರ್, ಓಕೆ.
ಈಗ
ಊರಂದಾಯ್ತು ಊರಂದಾಯ್ತು I P set ಆಯ್ತು.
ಆದ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಉಪಕೇಂದ್ರ ತರುವಂತ ಕೆಲಸ ಯಾರು ಮಾಡ್ಬೇಕು ಸರ್ ಅದನ್ನಲ್ಲಿ?
ಈಗ ನಾವು ನಮ್ಮ ನಮ್ಮ ಲೆವೆಲ್ದಾಗ ಏನಂದ್ರೆ ಅದನ್ನ ಸ್ಯಾಂಕ್ಷನ್ ಮಾಡಿಸಿ ತಗೊಂಬಂದಿಟ್ಟಿದ್ದೀರಿ.
ಹಾ, ಈಗ
ಅದನ್ನೇನೋ ಟೆಂಡರ್ ಹಂತದಾಗೈತಿ, ಟೆಂಡರ್ ಆಗಿಲ್ರಿ ನಾ.
ಕೆಲಸ ನಮ್ದನ್ ಸರ್, ನಿಮ್ದ್ರಿ ಅದ.
ಅಲ್ಲ ಅಲ್ಲ, ಅದನ್ನ ಯಾರು ಮಾಡ್ಬೇಕ್ರಿ?
ಉಪಕೇಂದ್ರ ತರುವಂತ ಕೆಲಸ ನಮ್ದ್ರ, ರೈತರ ನಿಮ್ದು ಸರ್
ಈಗ
ನಾವು ರೈತರು
ಅದ.
ನೋಡ್ರಿ, ಈಗ ಯಾರು ಒಬ್ರಲಿಂದ ಆಗುದಿಲ್ರಿ ಅದು.
ಮಾಡ್ಬೇಕನ್ರಿ ಆ ಕೆಲಸ?
ಇಲ್ಲ,
ಯಾರು ಒಂದು ಉಪವಿಭಾಗ ಒಬ್ಬ ಎ ಡಬ್ಲ್ಯೂ ಏನು ಮಾಡಕ್ ಆಗುದಿಲ್ರಿ. ಎಲ್ಲರೂ ಸಾರ್ವಜನಿಕರಲ್ಲಿ ಪ್ಲಸ್ ಎಲ್ಲರೂ ಸೇರಿ ಒತ್ತಾಯ ಇದ್ರೆ ಮಾತ್ರ ಅದು ಉಪಕೇಂದ್ರ ಆಗುತ್ತೆ.
ಹಾ ಒಂದ್ ಸಮಸ್ಯೆ ರೀ ಈಗ ನೀವೇ.
ನಾವು ನಾವು ಹಾಂ ರೀ.
ಎಲ್ಲಿ ಹೋಗ್ರಿ ಹೇಳ್ರಿ, ಅಷ್ಟ್ರು ಕೂಡ ಅಲ್ಲಿಗೆ ಹೋಗ್ರಿ. ಎಲ್ಲಿ?
ವಿದ್ಯುತ್ ಕಳ್ಳತನವನ್ನು.